ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮ್ಮ ಜಾತಕವನ್ನು ನಾವು ವಿಶ್ಲೇಷಣೆಯನ್ನು ಮಾಡಬೇಕಾದ್ರೆ ಗುರುವಿನ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥ ಮಹತ್ವವನ್ನು ವಹಿಸ್ತದೆ. ಈ ಗುರು ಮಿಥುನ ರಾಶಿಯಲ್ಲಿ ಪ್ರೆಸೆಂಟ್ ಇದ್ದಾನೆ ಈಗ. ಅದೇ ಗುರು ಅಕ್ಟೋಬರ್ 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಉಚ್ಚ ರಾಶಿ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. 19ರಿಂದ ನವೆಂಬರ್ 11ರವರೆಗೂ ಸಹಿತ ಗುರು ಉಚ್ಚನಾಗಿ ಅಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು. ಕೊನೆಗೆ ಭಾಳ ವಿಶೇಷತೆಯನ್ನು ನೋಡೋದಾದರೆ ಇದು 23 ದಿನಗಳ ಕಾಲ ಗುರು ಅಲ್ಲಿ ಇರ್ತಕ್ಕಂಥ ಒಂದು. ಆದರೆ ತದನಂತರ 11ರ ಮೇಲೆ ಗುರು ವಕ್ರಕ್ಕೆ ತಿರುಗ್ತಾನೆ. ಅಂದರೆ ವಕ್ರಿ ಗುರು ಆಗ್ತಾನೆ. ಅಲ್ಲಿ ಗುರುವಿನ ಬಲ ಸ್ವಲ್ಪ ಕಡಿಮೆ ಆಗ್ತದೆ ವಕ್ರನಾದಾಗ. ಈ ಒಂದು ಸಮಯ ಭಾಳ ವಿಶೇಷವಾಗಿರ್ತಕ್ಕಂಥ ಸಮಯ. ಡಿಸೆಂಬರ್ 5ರವರೆಗೂ ಸಹಿತವಾಗಿ ವಕ್ರಿಯಾಗಿರ್ತಕ್ಕಂಥದ್ದು ಗುರುವಿನ ಒಂದು ಅಂಶ. ಅಂದರೆ ಡಿಸೆಂಬರ್ 5ನೇ ತಾರೀಕುವರೆಗೂ ನೋಡಿ, ನವೆಂಬರ್ 11ರಿಂದ 5ನೇ ತಾರೀಕುವರೆಗೂ ವಕ್ರಿಯಾಗಿರ್ತಕ್ಕಂಥದ್ದು ಇರುತ್ತೆ. ಆಮೇಲೆ 5ನೇ ತಾರೀಕು ಮತ್ತೆ ಹಿಮ್ಮುಖ ಚಾಲನೆಯನ್ನು ಪಡ್ಕೊಳ್ತಾ ಇದ್ದಾನೆ. ಹಿಮ್ಮುಖ ಚಾಲನೆ ಅಂದರೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ. ಅದಕ್ಕೆ ಅತಿಚಾರಿ ಗುರು ಅಂತ ಕರೆದ್ವಿ ನಾವು, ವಿಚಿತ್ರ ಗುರು ಅಂತ ಕೂಡ ಕರೆದ್ವಿ. ಈ ಗುರು ಹಿಮ್ಮುಖ ಚಾಲನೆ ಅಪ್ ಟು ಮಾರ್ಚ್ 5ರವರೆಗೂ ಸಹಿತ ಮಿಥುನ ರಾಶಿಯಲ್ಲೇ ಇರತಕ್ಕಂಥದ್ದು. ತದನಂತರ ಆಮೇಲೆ ಮಾರ್ಚ್ 26 ಅಂದರೆ ಮಾರ್ಚ್ 5, 26 ಮುಂದಿನ ವರ್ಷ ಅಲ್ಲಿವರೆಗೂ ಮಿಥುನ ರಾಶಿಯಲ್ಲಿರೋದು. ಆದರೆ ಭಾಳ ಮುಖ್ಯವಾಗಿ ಇರ್ತಕ್ಕಂಥ ಪೀರಿಯಡ್ಡು ಈ 23 ದಿನ. ಗುರು ವಕ್ರನಾದಾಗ ನಿಧಾನ ಆಗ್ತದೆ, ಅವಾಗಲೂ ಬಲ ಇರ್ತದೆ. ಬಟ್ ಗುರು ವಕ್ರನ ಆಗಿದ್ದಾಗ ನಿಧಾನ, ಮಂದಗತಿ, ಅಲ್ಲ ಗುರುವಿನ ಬಲ ಸ್ವಲ್ಪ ಕಡಿಮೆ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ರಾಶಿಗಳ ಮೇಲೆ ಯಾವ ಒಂದು ಪರಿಣಾಮವನ್ನು ಬೀರ್ತದೆ, ನಾವು ಒಂದೊಂದಾಗಿ ರಾಶಿಗಳನ್ನು ಬ್ರೀಫಾಗಿ ತಿಳಿಸ್ಕೊಡ್ತೀನಿ. ಇದೊಂದು ಸುವರ್ಣ ಅವಕಾಶ ಕೆಲವರಿಗೆ. ಯಾರಿಗೆ ಗುರುವಿನ ಅನುಗ್ರಹ ಇರುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ನಾವು ಗುರುವಿನ ಒಂದು ಸ್ಥಾನವನ್ನು ನೋಡಿದಾಗ ಗುರು ಅವನ ಹತ್ರ ಇರ್ತಕ್ಕಂಥ ಶಕ್ತಿ ಒಂದು ಪುತ್ರ ಸಂತಾನಕ್ಕೆ ಕಾರಕ ಅಂತ ಕೂಡ ಕರೆದ್ವಿ. ಹಾಗೆ ಹಣಕಾಸು, ಬಹಳ ಮುಖ್ಯವಾಗಿ ಹಣಕಾಸು ವಹಿವಾಟುಗಳನ್ನು ನೋಡ್ಕೊಳ್ತಕ್ಕಂಥದ್ದು ಗುರುವಿನ ತತ್ವ.
ಜೀವಕಾರಕ ಅಂತ ಕೂಡ ಕರೆದ್ವಿ, ಜ್ಞಾನಕಾರಕ ಅಂತ ಕೂಡ ಕರೆದ್ವಿ. ಅನೇಕ ರೀತಿಯಲ್ಲಿ ಗುರು 9ರ ಭಾಗ್ಯ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು. ನಮಗೆ ಭಾಗ್ಯೋದಯ ಬೇಕು, ಹಾಗೆ ದೇವರ ಆಶೀರ್ವಾದ ಬೇಕು ಜಾತಕದಲ್ಲಿ ಅಂದರೆ ಗುರುವಿನ ಅನುಗ್ರಹ. ಅದಕ್ಕೆ ಹೇಳ್ತೀವಿ, ಗುರುವಿನ ಗುಲಾಮರಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಹಾಗೆ ಏನೇ ಸಮಸ್ಯೆ ಬಂದರೂ ಸಹಿತ ಗುರುವಿನ ಅನುಗ್ರಹ ಒಬ್ಬನಿದ್ದರೆ ಹೇಗಾದರೂ ಬಚಾವ್ ಮಾಡ್ತಾನೆ. ಇದಷ್ಟೇ ಸತ್ಯ ಕೂಡ. ಅದಕ್ಕೆ ಗುರುವಿನ ಅನುಗ್ರಹ ಮುಖ್ಯ. ಮೊದಲನೇದಾಗಿ ನಾನು ಇವತ್ತಿನ ದಿನ ಮೇಷರಾಶಿಯವರ ಒಂದು ಬದಲಾವಣೆ ಹೇಗಾಗ್ತದೆ. ಮೇಷರಾಶಿ ಲಗ್ನ ಗೊತ್ತಿದ್ರೆ ಮೇಷರಾಶಿ ಮೇಷ ಲಗ್ನ. ಕೆಲವ್ರು ಕೇಳ್ತೀರ, ಗುರುಗಳೇ ನನಗೆ ಲಗ್ನ ಗೊತ್ತಿಲ್ಲ, ರಾಶಿಯನ್ನೇ ನೋಡ್ಕೋಬೋದು. ನನಗೆ ಲಗ್ನನೂ ಗೊತ್ತಿದೆ, ನಂದು ಮೇಷರಾಶಿ ಮೇಷ ಲಗ್ನ, ಬೇರೆ ಇನ್ನೊಂದು ಲಗ್ನ ಇದೆ ಅಂದರೆ ಇನ್ನೊಂದು ಲಗ್ನಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಮಹತ್ವವನ್ನು ಕೊಡಿ. ಅದರಲ್ಲೂ ಸಹಿತ ಗುರುದಶ ಗುರುಭುಕ್ತಿ ಇದ್ದಾಗ ಮಹತ್ವವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರುತ್ತೆ. ನೋಡಿ, ಮೇಷರಾಶಿಯವರಿಗೆ 9 ಅಂದರೆ ಭಾಗ್ಯಾಧಿಪತಿ ಅಂತ ಕೂಡ ಕರೆದ್ವಿ. 12ರ ಅಧಿಪತಿ ಸಹಿತವಾಗಿ ಗುರು ಆಗ್ತದೆ. ಈ ಗುರುವಿನ ಬಲ ಇಲ್ಲದ ಮೇಷರಾಶಿಯವರು ನಾನಾ ಸಂಕಷ್ಟಗಳಿಗೆ ಎಡೆ ಮಾಡಿಕೊಟ್ಟಿದ್ರಿ. ಅಣ್ಣ ತಮ್ಮಂದಿರ ಗಲಾಟೆ ಆಗಿರ್ಬೋದು, ಕಷ್ಟಪಟ್ಟು ದುಡಿದ್ರು ಗುರುಗಳೇ, ಹಣ ನಿಲ್ತಾ ಇಲ್ಲ ಗುರುಗಳೇ, ಸುಮ್ಮನೆ ಇದ್ದಕ್ಕಿದ್ದಾಗೆ ಅಲ್ಲಿಂದ ಇಲ್ಲಿಗೆ ಚೇಂಜ್ ಮಾಡಿದ್ದೀನಿ, ಇಲ್ಲಿಂದ ಅಲ್ಲಿಗೆ ಚೇಂಜ್ ಮಾಡಿಬಿಟ್ಟಿದ್ದೀನಿ, ಯಾವುದೇ ಆದಂಥ ಒಂದು ಅನುಗ್ರಹ ಇಲ್ಲ, ಕೆಲಸದಲ್ಲಿ ಒತ್ತಡ, ವೃಥಾ ಖರ್ಚುಗಳು, ಇವೆಲ್ಲವನ್ನು ನಾವು ಕೇಳಿದ್ದೇವೆ. ಮೇಷರಾಶಿಯವರಿಗೆ ಈಗ ಒಂದು ಸುವರ್ಣ ಅವಕಾಶಗಳು ಉತ್ಪತ್ತಿಯಾಗ್ತದೆ. ಹೇಗೆ ಮೇಷರಾಶಿಯಲ್ಲಿ ಈಗ ಈ ಅಕ್ಟೋಬರ್ 19ನೇ ತಾರೀಕು ಗುರು ಬದಲಾವಣೆ ಅಂದರೆ ಮಿಥುನ ರಾಶಿಯಿಂದ ಉಚ್ಚ ರಾಶಿಗೆ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಉಚ್ಚರಾಶಿ ಕೇಂದ್ರ ಸ್ಥಾನ. ಖಂಡಿತ ಈ ಒಂದು ಮಹತ್ವವಾಗಿರ್ತಕ್ಕಂಥ ದಿನ ನಿಮಗೆ ಸುವರ್ಣ ಅವಕಾಶ ಅಂದರೂ ತಪ್ಪಾಗಲಾರದು. ಕೇಂದ್ರ ಸ್ಥಾನ ಜೊತೆಗೆ ಇಲ್ಲಿ ನಿಮಗೆ ಯಾವುದು ಶುಭವನ್ನು ತರ್ತದೆ, ಯಾವುದರಲ್ಲಿ ಹಿನ್ನಡೆ ಆಗ್ತದೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ತೀನಿ. ಮೇಷರಾಶಿಯವರಿಗೆ ಗುರು ಚತುರ್ಥ ಭಾವದಲ್ಲಿ ಅಲ್ಲಿಂದ ವೀಕ್ಷಣೆಯನ್ನು ಮಾಡ್ತಕ್ಕಂಥ ರಾಶಿಗಳನ್ನು ನಾವು ನೋಡಿದಾಗ ನೋಡಿ, ಮೊದಲನೇದಾಗಿ ವೃಶ್ಚಿಕ ರಾಶಿಯನ್ನು ನೋಡ್ತದೆ, ಅದು ಪಂಚಮ ಸ್ಥಾನ, ಅಲ್ಲಿಂದ ಪಂಚಮ ದೃಷ್ಟಿ. ಸಪ್ತಮ ಮಕರ ರಾಶಿಯನ್ನು ನೋಡುತ್ತೆ. ಅದೇ 9ರ ಸ್ಥಾನ ತನ್ನದೇ ಆಗಿರ್ತಕ್ಕಂಥ ಮನೆಯನ್ನು ನೋಡ್ತದೆ. ತನ್ನದೇ ಆಗಿರ್ತಕ್ಕಂಥ ಮನೆ ಅಂದರೆ ಯಾವುದು? ಮೀನರಾಶಿ. ಈ ಮೇಷರಾಶಿಯವ್ರಿಗೆ 12ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದ್ರೂ ಸಹಿತ ಖರ್ಚುಗಳು ಕಡಿಮೆ ಆಗ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಗುರುಗಳೇ, ಅಫ್ಕೋರ್ಸ್ ಕಡಿಮೆ ಆಗ್ತದೆ.
ಸಂತ ಹಾಗೆ ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ ಗುರುಗಳೇ, ನಷ್ಟ, ಬರೀ ನಷ್ಟ ಇರ್ತಕ್ಕಂಥದ್ದು. ಖಂಡಿತವಾಗಿ ಮೇಷರಾಶಿಯವರಿಗೆ ಸುವರ್ಣ ಅವಕಾಶ. ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಹಾಯವನ್ನು ಗುರು ಮಾಡ್ತದೆ. ನೆಮ್ಮದಿಯನ್ನು ತರ್ತಕ್ಕಂಥದ್ದು ಗುರುವಿನ ಅನುಗ್ರಹದಿಂದ ಸಿಗ್ತದೆ. ಆಸ್ತಿ ವಹಿವಾಟುಗಳು, ಕಾರು, ಬಂಗಲೆ ಇತ್ಯಾದಿಗಳನ್ನು ಮೇಷರಾಶಿಯವರಿಗೆ ಈ ಒಂದು ಸುವರ್ಣ ಮಾಸದಲ್ಲಿ, ಅಂದರೆ ಸುವರ್ಣ ದಿನಗಳಲ್ಲಿ, ಅಂದರೆ 23 ದಿನ, ಯಾಕೆಂದರೆ 23 ದಿನ ಅನ್ನೋದಕ್ಕಿಂತ ಸುದೀರ್ಘವಾಗಿ ನಮಗೆ ಡಿಸೆಂಬರ್ 5ರವರೆಗೂ ಸಹಿತವಾಗಿ ಅಲ್ಲೇ ಇರ್ತದೆ. ಆದರೆ 23 ದಿನ ವಕ್ರನಾಗಿರೋದಿಲ್ಲ, ಸೀದಾ ಆಗಿರ್ತಾನೆ. ಆವಾಗ ಬಲ ಜಾಸ್ತಿ ಇರುತ್ತೆ. ವಕ್ರತೆ ಬಂದಾಗ ನಿಧಾನ ಆಗುತ್ತೆ. ಇದೇ ನೀವೇನು ಮನೆ ಕಟ್ಟಬೇಕು, ಭಾಳ ನಿಧಾನ. ಏನೋ ವೆಹಿಕಲ್ ತಗೋಬೇಕು, ನಿಧಾನ. ತಾಯಿಯ ವಿಚಾರದಲ್ಲಿ ಸ್ವಲ್ಪ ನಿಧಾನ. ಈ ಥರ ನಿಧಾನ ಆಗ್ತದೆ, ಬೇರೆ ಏನಾಗೋದಿಲ್ಲ. ಯಾವಾಗ ಈ ಸ್ಥಾನದಲ್ಲಿ ಮೇಷರಾಶಿಯವ್ರಿಗೆ ಗುರು ಕೂತ್ಕೊಳ್ತಾನೋ ಯೂಶ್ವಲಿ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಆಗ್ತಕ್ಕಂಥದ್ದಿರುತ್ತೆ. ಮೇಲಾಗಿ ಈ ವೃಶ್ಚಿಕ ರಾಶಿಯನ್ನು ನೋಡಿದಾಗ ಕಷ್ಟ ನಷ್ಟಗಳಿಂದ ಕೂಡಿತ್ತು. ಕಷ್ಟ ನಷ್ಟಗಳು ಗುರುವಿನ ದೃಷ್ಟಿ ಅನುಗ್ರಹದಿಂದ ನಷ್ಟಗಳು ಕಡಿಮೆ ಆಗ್ತದೆ, ಕಷ್ಟಗಳು ಕಡಿಮೆ ಆಗ್ತದೆ. ಹತ್ತರ ಸ್ಥಾನ ಅಂದರೆ ಸಪ್ತಮವನ್ನು ವೀಕ್ಷಣೆಯನ್ನು ಮಾಡ್ತದೆ. ಅಂದರೆ ಕೆಲಸದಲ್ಲಿ ಸಮಸ್ಯೆ ಇತ್ತು ಗುರುಗಳೇ, ಖಂಡಿತವಾಗಿ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾನ್ಯತೆಯನ್ನು ಪಡಿತಕ್ಕಂಥದ್ದು ಮೇಷರಾಶಿಯವರಿಗೆ ಬರ್ತದೆ. ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಗುರು ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ತಿಳ್ಕೊಳ್ಳಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಅಫ್ಕೋರ್ಸ್ ವೆರಿ ಗುಡ್ ಆಗಿರ್ತಕ್ಕಂಥ ಕೆಲಸಗಳು, ಕಾರ್ಯಗಳು. ನನಗೆ ಪ್ರಮೋಷನ್ ಸಿಗ್ತಾ ಇರಲಿಲ್ಲ, ಸಂಬಳದಲ್ಲಿ ಕಡಿಮೆ ಇತ್ತು ಗುರುಗಳೇ. ಮೇಷರಾಶಿಯವರಿಗೆ ಈ ಒಂದು ನೋಟ, ಈ ಒಂದು ಬದಲಾವಣೆ, ಈ ಚೈತನ್ಯವನ್ನು ತರತಕ್ಕಂಥದ್ದು ಮೇಷರಾಶಿಯವರಿಗೆ ತೋರ್ತದೆ. ಹಾಗೆಯೇ 12ರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. ನಷ್ಟ, ಬರೀ ನಷ್ಟ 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 ಇತ್ತು. ಈಗ ಖಂಡಿತವಾಗಿ ನಿಮಗೆ ಆ ನಷ್ಟವನ್ನು ಹೋಗಲಾಡಿಸ್ತಕ್ಕಂಥದ್ದು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಶುಭವನ್ನು ತರ್ತದೆ. ಆಸ್ತಿ ಖರೀದಿ ಯೋಗವನ್ನು, ಲಭ್ಯತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇನ್ವೆಸ್ಟ್ಮೆಂಟ್ 12ರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಚತುರ್ಥ ಭಾವದಿಂದ ನೀವು ಮನೆ ವಿಚಾರ, ತಾಯಿ ಆಸ್ತಿಯ ವಿಚಾರ, ಭೂಮಿಯ ವಿಚಾರ, ಎಜುಕೇಷನ್ ವಿಚಾರ. ನೋಡಿ, ಎಜುಕೇಷನ್ is more important. 4ರ ಸ್ಥಾನ ಅವಶ್ಯಕವಾಗಿ ಮೇಷರಾಶಿಯವ್ರಿಗೆ ಒಂದು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇರತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಟ್ಬಿಡುತ್ತೆ. ನನ್ನ ಮಗ ಏನಪ್ಪ ಡಲ್ಲಾಗಿದ್ದ, ಯಾಕೋ ಈ ಒಂದು ಅಕ್ಟೋಬರ್ ಮೇಲೆ ಸ್ವಲ್ಪ ಚಿಗುರ್ಕೊಂಡವನೆ, ಈ ಥರದ ಮಾತುಗಳನ್ನು ನಾವು ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಯಾವಾಗ ಗುರುವಿನ ಬಲ ಜಾಸ್ತಿ ಆಗ್ತದೋ, ಅದರಲ್ಲೂ ಕೂಡ ವಿಶೇಷವಾಗಿ ಚತುರ್ಥ ಭಾವ ಗುರುವಿನ ಅಂದರೆ ಅರ್ಥಾತ್ ಉತ್ತುಂಗ ಸ್ಥಾನ ಇಲ್ಲಿ ಕೇಂದ್ರ ಭಾವ ಆಗಿರೋದ್ರಿಂದ ಫುಲ್ ಸೆಟ್ಲ್ಮೆಂಟ್. ಫುಲ್ ಸೆಟ್ಲ್ಮೆಂಟ್ ಅಂದರೆ ಕೇಂದ್ರ ಅಂದರೆ ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಸ್ಥಾನ. ಮೇಷರಾಶಿ ಮೇಷಲಗ್ನಕ್ಕೆ ಖಂಡಿತವಾಗಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ನಿಮಗೆ ಕೊಡ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವ್ಯವಸ್ಥೆಯನ್ನು ಒಂದು ಸರಿದೂಗಿಸ್ತಕ್ಕಂಥದ್ದು ನಿಮಗೆ ಶಕ್ತಿಯನ್ನು ಕೊಡುತ್ತೆ. ನಿಮಗೆ ಸಮಸ್ಯೆ ಯಾರಿಗಿದೆಯೋ ಈ ಅವಕಾಶಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನೇಕ ಪ್ರಯತ್ನ ಪಟ್ಟಿದ್ರಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು, ಬಟ್ ಸಕ್ಸಸ್ ರೇಟ್ ಸಿಗೋದು ಕಷ್ಟ ಆಗಿತ್ತು. ಬಟ್ ಗುರುವಿನ ಅನುಗ್ರಹ ಸಿಕ್ಕಿದೆ ನಿಮಗೆ ಈಗ. ಈ ಅನುಗ್ರಹವನ್ನು ಸರಿಯಾಗಿ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇವೆಲ್ಲ ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳನ್ನು ಗುರು ತಂದುಕೊಡ್ತದೆ. ವ್ಯಾಪಾರದಲ್ಲಿ ಚೆನ್ನಾಗಿ ನಡೀತದೆ, ವೃದ್ಧಿ ನಷ್ಟಗಳನ್ನು ಕಡಿಮೆ ಮಾಡ್ತದೆ, ಕ್ಲಿಷ್ಟತೆಯನ್ನು ಕಡಿಮೆ ಮಾಡ್ತದೆ, ಇವೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ತರುತ್ತೆ. ಆದರೆ ಒಂದು ವಿಚಾರ ನಾವು ನೋಡ್ಬೋದು, ಸಂತಾನದಲ್ಲಿ ಸ್ವಲ್ಪ ವಿಳಂಬತೆಯನ್ನು ಮಾಡುತ್ತೆ. ನಾಲ್ಕರ ಭಾವ ಸ್ವಲ್ಪ ಮಟ್ಟಿಗೆ ಪಂಚಮ ಸ್ಥಾನಕ್ಕೆ ವ್ಯಯ ಆಗಿರೋದ್ರಿಂದ ಇಲ್ಲಿ ಏನಾಗ್ತದೆ, ಸಂತಾನಕ್ಕೆ ಸ್ವಲ್ಪ ಮಟ್ಟಿಗೆ ಅಡೆತಡೆ ತರ್ತಕ್ಕಂಥ ಸಾಧ್ಯತೆಗಳು ತೋರ್ತದೆ. ಇನ್ನೆಲ್ಲ ಮಿಕ್ಕ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ. ಖಂಡಿತ ಈ ಮಾಸ ಅಂದರೆ ಅರ್ಥಾತ್ ಈ ಒಂದು 23 ದಿನಗಳು ಮುಂದೆ ಬರ್ತಕ್ಕಂಥ ದಿನಮಾನಗಳು ನಿಮಗೆ ಶುಭವನ್ನು ತರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ, ಮೇಷರಾಶಿ ಮೇಷಲಗ್ನದಲ್ಲಿದ್ದೀರೋ ಖಂಡಿತ ಕಾಲ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತದನಂತರ 5ನೇ ತಾರೀಕು ಮೇಲೆ, ಡಿಸೆಂಬರ್ 5ನೇ ತಾರೀಕು ಮೇಲೆ ವಕ್ರಿ ಆಗ್ತಾರೆ. ವಕ್ರಿ ಆದಾಗ ಆ ಒಂದು ಸ್ಥಾನದ ನನಗೇನೇನು ಹೇಳಿದ್ನೋ ಅದೆಲ್ಲ ನಿಧಾನ, ಮಂದಗತಿ ವ್ಯಾಪಾರ, ಭೂಮಿ ಮನೆ ಕಟ್ತಾ ಇದ್ದೀನಿ, ಸ್ವಲ್ಪ ನಿಧಾನ, ಈ ವಿಚಾರದಲ್ಲಿ ಸ್ವಲ್ಪ ಮಂದಗತಿ ಆಗ್ತದೆ. ತದನಂತರ ನಿಮಗೆ ಮಾರ್ಚ್ ಅಲ್ಲಿ ಕೂಡ, ಮಾರ್ಚ್ ಅಂದರೆ ಅಥವಾ ಜೂನಲ್ಲಿ 2026ಕ್ಕೆ ಮತ್ತೆ ಮಿಥುನ ರಾಶಿಗೆ ಮತ್ತೆ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾನೆ. ಮಾರ್ಚ್ 5ನೇ ತಾರೀಕು ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಲ್ಲಿವರೆಗೂ ಸಹಿತ ನಿಮಗೆ ಸ್ವಲ್ಪ ಶುಭವನ್ನು ಕೊಟ್ಟು ಮತ್ತೆ ಶುಭವನ್ನು ತಗೊಳ್ತಕ್ಕಂಥದ್ದಿರ್ತದೆ. ಯಾರು ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥದ್ದು ಮೇಷರಾಶಿಯವರು ಈ ಒಂದು ಸಣ್ಣ ಪೀರಿಯಡ್ಸಲ್ಲಿ ಕೂಡ ನಾವು ನೋಡ್ತೀವಿ. ಅತಿ ಅವಶ್ಯಕವಾಗಿ ಈ ಸಂದರ್ಭಗಳನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು, ಗುರುವಿನ ಅನುಗ್ರಹ ಸಿಗ್ತಕ್ಕಂಥದ್ದು ಇರ್ತದೆ. ತದನಂತರ ಮತ್ತೆ ಸ್ವಲ್ಪ ಕ್ಲಿಷ್ಟತೆಯನ್ನು ಕಾಣ್ಬೋದು. ತದನಂತರವಾಗಿ 2026 ಜೂನ್ ಆದ ನಂತರ ಮತ್ತೆ ಆ ವೈಭೋಗ ಬರ್ತಕ್ಕಂಥದ್ದು ಇರ್ತದೆ.
ಅಲ್ಲಿವರೆಗೂ ಎಚ್ಚರಿಕೆಯಿಂದ ಇದ್ದು ಈ ಕಾಲವನ್ನು ಸದುಪಯೋಗ ಅಂದರೆ ನೋಡಿ, ಒಂದು ಅವಕಾಶಗಳನ್ನು ಕೊಟ್ಟಾಗೆ ಮೇಷರಾಶಿಯವ್ರಿಗೆ ನಿಮ್ಗೆ ಈ ಥರ ಸಮಸ್ಯೆ ಇದೆ, ಈ ಅವಕಾಶ ನಾನು ಕೊಟ್ಟಿದ್ದೇನೆ, ಸರಿ ಮಾಡ್ಕೋ. ಜಸ್ಟ್ ಸಿಂಪಲ್ ಆಗಿರ್ತಕ್ಕಂಥದ್ದು. ಖಂಡಿತ ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ಳಿ. ಗುರು ವಕ್ರನಾಗಿದ್ದಾಗ ನಿಮ್ಗೆ ಮೇಷರಾಶಿಯವರಿಗೆ ವಕ್ರತೆಯನ್ನು ಬರ್ತದೆ. ಅಂದರೆ ಅರ್ಥಾತ್ ಈ ಒಂದು 23 ದಿನ ಆದ ನಂತರ ನವೆಂಬರ್ 11ನೇ ತಾರೀಕು ಆದ ಮೇಲೆ ವಕ್ರತೆಯನ್ನು ಜಾರ್ತದೆ. ಆ ವಕ್ರತೆಗೆ ಜಾರಿದಾಗ ಗುರುವಿನ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ಗುರುವಿನ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಅಥವಾ ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ ಮಂತ್ರಗಳು ನಿಮಗೆ ವಿಶೇಷವಾಗಿ ಬಲವನ್ನು ತರುತ್ತೆ. ಸ್ವಲ್ಪ ತೆಂಗಿನಕಾಯಿಗಳನ್ನು, ಅರ್ಥಾತ್ ಈ ಸುಲಿದಲೇ ಇರತಕ್ಕಂಥ 11 ತೆಂಗಿನಕಾಯಿಯನ್ನು ಆಗಿಂದಾಗೆ ಯಾವುದಾದ್ರೂ ದೇವಸ್ಥಾನಗಳಿಗೆ ಅಥವಾ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥ ಕೆಲಸ ವಕ್ಕರದಲ್ಲಿದ್ದಾಗ ತಿಳ್ಕೊಳ್ಳಿ. ಇದು ಗುರು ಅತಿಚಾರಿ ಗುರು ಗೋಚಾರ ಫಲ ತಿಳಿಸಿದ್ದೇನೆ. ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.